Friends, welcome to my channel. ನಿನ್ನ ಜೊತೆ ನನ್ನ ಕತೆ ಧಾರಾವಾಹಿ ಸಂಚಿಕೆಯಲ್ಲಿ ಏನಾಗುತ್ತೆ ತಿಳಿದುಕೊಳ್ಳೋಣ ಬನ್ನಿ. ಈ ಕಡೆ ಅಜಿತು ಸ್ಟೇಷನಿಗೆ ಹೋಗೋಕ್ಕೆ ರೆಡಿಯಾಗಿರ್ತಾನೆ. ಮನೆಯವರೆಲ್ಲ ನಿಂತಿರ್ತಾರೆ. ಆಗ ಸತ್ಯನ ಸ್ವಲ್ಪ ಈ ಪೆನ್ ಕೊಡಿ ಅಂತ ಹೇಳಿ ಪೆನ್ನು ತೆಗೆದುಕೊಳ್ತಾನೆ. ಈ ಕಡೆ ಸತ್ಯ ಗಾಬರಿ ಆಗಿ ನಿಂತಿರ್ತಾನೆ. ಇದು ಪೆನ್ನೇ ಅಲ್ಲ, ಪೆನ್ ಥರ ಇರೋ hidden camera. Hidden camera pen ನಿಮಗೆ ಯಾರು ಯಾವಾಗ ಎಲ್ಲಿ ಹೇಗೆ ಕೊಟ್ಟರು ಅಂತ ಹೇಳಿ ಹೇಳ್ತಾನೆ. ಅವನು ಸುಮ್ಮನೆ ನಿಂತಾಗ ಹೇಳ್ರಿ ಸತ್ಯನ ಅಂತ ಹೇಳಿ ಜೋರು ಜೋರು ಮಾಡಿದಾಗ ಸತ್ಯ ಅವರು, ಆಗ ಸತ್ಯವರು ಸಾಕ್ಷಿ ಅಂತ ಹೇಳಿ ಹೇಳ್ತಾರೆ. ಆಗ ಅಜಿತು ಒಬ್ಬ ಪೊಲೀಸ್ ಆಫೀಸರ್ ಇನ್ವೆಸ್ಟಿಗೇಷನನ್ನು ಮಾಡಬೇಕಾದ್ರೆ ಅವ್ನು ಮಾಡಿರೋ ವಿಷಯನೆಲ್ಲ ಲಿಂಕ್ ಮಾಡಿರೋ ನೀವು ವಿಷಯನೆಲ್ಲ ಲೀಕ್ ಮಾಡಿದ್ದೀರಾ ಅಂತ ಹೇಳಿ ಅದೇ ಅಪರಾಧದ ಮೇಲೆ ನಿಮ್ಮನ್ನು ಅರೆಸ್ಟ್ ಮಾಡ್ತೀನಿ ಅಂತ ಹೇಳಿ ಈ ಕಡೆ ಅಜಿತ್ತು ಸತ್ಯನಿಗೆ ಹೇಳ್ತಾರೆ. ಮುಂದಿನ ಸಂಚಿಕೆಗಳಲ್ಲಿ ಅಜಿತ್ತು ಸತ್ಯನ ಅರೆಸ್ಟ್ ಮಾಡ್ತಾರ, ಸಾಕ್ಷಿಗೆ ಶಿಕ್ಷೆ ಆಗತ್ತಾ ಅಂತ ಹೇಳಿ ಮುಂದೆ ತಿಳಿದುಕೊಳ್ಳೋಣ. ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. ಧನ್ಯವಾದಗಳು.